ಕಠಿಣ ಪರಿಶ್ರಮದಿಂದ ಜೀವನದಲ್ಲಿ ಯಶಸ್ಸು ಸಾಧ್ಯ: ಪೂಜ್ಯ ಶ್ರೀ ಪದ್ಮಾಕ್ಷರಯ್ಯ ಮಹಾಸ್ವಾಮಿಗಳು. ಗಂಗಾವತಿ ಶರನ್ನವರಾತ್ರಿ ಹಬ್ಬದ ಪ್ರಯುಕ್ತ ನಗರದ ಹಿರೇಜಂತಕಲ್ ವಿರುಪಾಪುರದಲ್ಲಿರುವ ಆರ್ಯವೈಶ್ಯ ಸಮಾಜದ ವತಿಯಿಂದ ಭಾನುವಾರದಂದು ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿಗೆ ಬುತ್ತಿ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಅಲಂಕಾರವನ್ನ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಮೂರ್ತಿ ಅವಧೂತ್ ಭಟ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವಾಸವಿ ವೇದಿಕೆಯಲ್ಲಿ ಶ್ರೀ ದೇವಿ ಪುರಾಣದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ ಪೂಜ್ಯ ಶ್ರೀ ಪದ್ಮಾಕ್ಷರಯ್ಯ ಮಹಾಸ್ವಾಮಿಗಳು ಬೃಹನ್ಮಠ ಸೂಳೇಕಲ್ರವರು ಶರನ್ನವರಾತ್ರಿಯ ಏಳನೇ ದಿನದ ದೇವಿಯ ಅವತಾರ ಕಾಳರಾತ್ರಿ ದೇವಿಯ ಕುರಿತು ಪ್ರವಚನ ನಡೆಸಿ ನಂತರ ಮಾತನಾಡಿದ ಅವರು, ಯುವಜನತೆ ನಕಾರಾತ್ಮಕ ಚಿಂತನೆಗಳನ್ನು ತೊರೆದು ಸಕಾರಾತ್ಮಕ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಕಠಿಣ ಪರಿಶ್ರಮ ಪಟ್ಟಲ್ಲಿ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ. ಅದೇ ರೀತಿಯಾಗಿ ಉತ್ತರ ಕರ್ನಾಟಕ ಶಾಮಿಯಾನ ಮತ್ತು ಡೆಕೋರೇಷನ್ ಸಪ್ಲೈಯರ್ಸ್ ಅಸೋಸಿಯೇಷನ್ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಶ್ರೇಷ್ಠಿ ಹಣವಾಳರವರು ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಎನ್ನುವ ವಚನದಂತೆ ಇವರು ಹಗಲಿರಳು ಎನ್ನದೇ ಸಮಾಜಕ್ಕೋಸ್ಕರ ಮತ್ತು ಸಾಮಾಜಿಕ ಸೇವೆಯನ್ನ ಮಾಡುತ್ತಾ ಇಂದಿಗೆ ಇವರಿಗೆ 61 ವರ್ಷ ತುಂಬುತ್ತಿದೆ. ಇಂತಹ ವಯಸ್ಸಿನಲ್ಲಿ ಕೂಡ ಶ್ರಮಜೀವಿಯಾಗಿ ಸಾಧನೆಯತ್ತ ನಡೆದಿರುವುದು ಎಲ್ಲರೂ ಖುಷಿ ಪಡುವಂತ ವಿಚಾರ. ಹಾಗಾಗಿ ಆ ತಾಯಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ ಶ್ರೀಯುತರಿಗೆ ಹೆಚ್ಚಿನ ಆರೋಗ್ಯ, ಆಯುಸ್ಸು, ಶಕ್ತಿ ಕೊಟ್ಟು ಇನ್ನಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನವಬೃಂದಾವನ ಭಜನಾ ಮಂಡಳಿ ಅಧ್ಯಕ್ಷರು ದರೋಜಿ ನರಸಿಂಹ ಶ್ರೇಷ್ಠಿ, ಶ್ರೀ ವಾಸವಿ ಯುವಜನ ಸಂಘದ ಅಧ್ಯಕ್ಷ ಎನ್ವಿ ಮಂಜುನಾಥ್, ಗೌರವಾಧ್ಯಕ್ಷ ದರೋಜಿ ವೆಂಕಟೇಶ್, ಶ್ರೀ ವಾಸವಿ ಮಹಿಳಾ ಮಂಡಳಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸೇರಿದಂತೆ ಸಮಾಜದ ಅಪಾರ ಮುಖಂಡರು ಹಿರಿಯರ ನೇತೃತ್ವದಲ್ಲಿ ಶರನ್ನವರಾತ್ರಿಯ ಏಳನೇ ದಿನದ ಮಹಾಮಂಗಳಾರತಿಯೊಂದಿಗೆ ಮುಕ್ತಾಯಗೊಳಿಸಲಾಯಿತು. ನಂತರ ಮಹಾಪ್ರಸಾದವನ್ನ ವ್ಯವಸ್ಥೆಯನ್ನ ಇಲ್ಲೂರು ರವಿಕುಮಾರ್ ಮತ್ತು ಕುಟುಂಬದವರು ನೆರವೇರಿಸಿದರು.
ವಿಶೇಷವಾಗಿರುವಂಥದ್ದು ಆ ವಾಸವಿಯ ಚಂದ್ರಶೇಖರ್ ಶ್ರೇಷ್ಠಿಯವರು ಇಂದು ತಮ್ಮ 61ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ಬಹಳ ಸಮಾಜಮುಖಿ ಕಾರ್ಯಗಳನ್ನು ಹಾಗೂ ಉತ್ತರ ಕರ್ನಾಟಕದ ಡೆಕೋರೇಟ್ ಇದರ ಉಪಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥವರು, ಭಾಳ ಶ್ರಮಜೀವಿಗಳು.
ಹಾಗೆ ಯಾವುದೇ ಧಾರ್ಮಿಕ ಕಾರ್ಯಗಳಿರಲಿ ತಮ್ಮದೇ ಆಗಿರುವಂಥ ಸೇವೆಯನ್ನು ಸಲ್ಲಿಸುವಂಥವರು. ಅವರಿವರನ್ನದೇ ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಿ ಅನ್ನುವಂತೆ ಎಲ್ಲ ಸಮಾಜದ ಅವರೊಡನೆ ಸಹಿತ ಒಳ್ಳೆಯ ಉತ್ತಮ ಒಡನಾಟವನ್ನಿಟ್ಟುಕೊಂಡು, ಒಳ್ಳೆಯ ವಿಚಾರಗಳನ್ನಿಟ್ಟುಕೊಂಡು ಈ ಜೀವನದೊಳಗೆ ಏನದ ಎಲ್ಲ ಒಂದು ಸಹಾಯಾರ್ಥವಾಗಿರಲಿ, ಯಾವುದು ಗಳಿಸಿ ಇಲ್ಲಿ ಇಡೋಕ್ಕಾಗೋದಿಲ್ಲ, ಯಾವುದನ್ನು ತೆಗೆದುಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ನಾವುಗಳು ಏನು ಸಮಾಜದೊಳಗೆ ಒಳ್ಳೆಯ ಕೆಲಸಗಳನ್ನು ಮಾಡ್ತೀವಿ ಅವೇ ನಮ್ಮಿಂದ ಬರೋದು ಅನ್ನುವಂಥ ಒಂದು ಯುಕ್ತಿಯನ್ನು ಅವರು ಮನಸ್ಸಿನಲ್ಲಿ ಇಟ್ಟುಕೊಂಡು ಇಷ್ಟೆಲ್ಲ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಕೊತ ಹೊಂಟಿದ್ದಾರೆ. ಅವರಿಗೆ ಆ ವಾಸವಿ ತಾಯಿ ಇನ್ನೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸದಾವಕಾಲ ಕಾಪಾಡಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತು ವಿರಾಮವನ್ನು ಕೊಡ್ತಾ ಇದ್ದೇನೆ.
ಮಾತೆಯ ಆಶೀರ್ವಾದದಿಂದ ನಮ್ಮ ವಾಸವಿ ದೇವಸ್ಥಾನದಲ್ಲಿ 61 ವರ್ಷದ ಚಂದ್ರಶೇಖರ್ ಇವರು ಇವತ್ತು ಹುಟ್ಟುಹಬ್ಬವನ್ನು ನಾವೇ ನೆರವೇರಿಸಿದ್ವಿ ಸಮಾಜದ ಕಡೆಯಿಂದ. ಯಾಕಂದರೆ ನಮ್ಮ ಸಮಾಜದಲ್ಲಿ ಆತನ ಒಂದು ಪ್ರಾಮುಖ್ಯತೆ ನಮಗಿದೆ. ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಆತನ ಮುಂದಾಳತ್ವದಲ್ಲಿ ಒಂದು ಪಾದಯಾತ್ರೆ ಇರ್ತದೆ, ಒಂದು ಯಾವುದೇ ಆದರೂ ಒಂದು ನಮ್ಮ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ಯಾವಾಗಲೂ ಮುಂದಾಳತ್ವ ಇರ್ತಾನಂತಂದು ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತದೆ. ಹಿಂಗಾಗಿ ಆ ಕಾರ್ಯಕ್ರಮಗಳು ಯಶಸ್ವಾಗಲಿಕ್ಕೆ ನಮ್ಮ ಚಂದ್ರಶೇಖರನು ಕಾರಣ ಅಂತ ಹೇಳಿ ಆತನ ಒಂದು ಯಾವಾಗಲೂ ನಮ್ಮ ಸಮಾಜದಕ್ಕೆ ಬೆಂಬಲ ಇರಲಂತ ಕೇಳಿ ನಾನು ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಆತ ಇನ್ನೂ ಆರೋಗ್ಯವಾಗಿ ಸುದೀರ್ಘವಾಗಿ ಇನ್ನೂ ಬಾಳಲಿ ಅಂತೇಳಿ ಆ ತಾಯಿ ಆಶೀರ್ವಾದನ ಕೇಳ್ತಾ ಇದ್ದೀನಿ.